ಆತ್ಮೀಯ ಮಿತ್ರರೇ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಈಗ ನಾನು ನಮ್ಮ ಗಾಂಧಿ ಬಜಾರ್ನ ವೃತ್ತದಲ್ಲಿದ್ದೀನಿ. ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ತಳಿಕೆ ಇದೆ. ಆಕ್ಚುಲಿ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದ್ರೆ, ಗೌರಿ ಗಣೇಶ ಹಬ್ಬದ ಒಂದು ಸಂಭ್ರಮ ಆಲ್ರೆಡಿ ಹೆಂಗ್ ಶುರುವಾಗಿದೆ ನೋಡ್ಕರು. ಬೆಂಗಳೂರು ಹೂವು ಅಂದ್ರೆ ಹಿಂಗಪ್ಪ. ಇಲ್ಲಿ ಬೆಂಗಳೂರು ನಮ್ಮ ಕರ್ನಾಟಕದಲ್ಲಿ ಸಿಗೋ ಹೂವು ಜಗತ್ತಿನಲ್ಲಿ ಯಾವ ಮೂಲೆಯಲ್ಲೂ ಸಿಗಲ್ಲ. ಕಲರ್ ಕಲರ್ ಡಿಸೈನ್ ಡಿಸೈನ್ ಹೂವುಗಳು ನೋಡಿ ರೆಡಿ ಮಾಡ್ತಾ ಇದ್ದಾರೆ. ಆಲ್ರೆಡಿ ಜನ ಸಿಕ್ಕಾಪಟ್ಟೆ ಪರ್ಚೇಸ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇನ್ನು ಗೌರಿ ಗಣೇಶ ಹಬ್ಬಕ್ಕೆ ಇನ್ನು ಎರಡೇ ಎರಡು ದಿನ ಬಾಕಿ ಇರೋದ್ರಿಂದ ಈ 2 ದಿನದಲ್ಲಿ ಜನ ಫುಲ್ ಬ್ಯುಸಿಯೋ ಬ್ಯುಸಿ. ಹೂವು ತಗೊಳ್ಲಿಕ್ಕೆ, ಹೂವು ಮಾರೋರು, ಹೂವು ತಗೊಳೋರು, ಗೌರಿ ಗಣೇಶನ್ ತಗೊಳೋರು ನೋಡಿ ಎಷ್ಟು ಜನ. ಹೆಂಗಿದೆ ಈ ಸಲ ಗಣೇಶ ಹಬ್ಬ? ಚೆನ್ನಾಗಿ ನಡೀತಿದ್ಯಾ ಹೋದ ವರ್ಷಕ್ಕಿಂತ? ಗಾಂಧಿ ಬಜಾರ್ನ ಇವತ್ತು ರೋಟಿಘರ್ ರೋಡ್ನ ರಸ್ತೆಯಲ್ಲಿ ನಾನೀಗ ಬಂದಿದ್ದೀನಿ. ಇಲ್ಲಿ ಸುಮಾರು ಗಣೇಶಗಳನ್ನ ಇಟ್ಟಿದ್ದಾರೆ, ಸಿಕ್ಕಾಪಟ್ಟೆ ನೋಡಕ್ ಚೆನ್ನಾಗಿದೆ. ಸೊ ಆ ಗಣೇಶನ ತೋರಿಸ್ಲಿಕ್ಕೆ ನಿಮಗೆ ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ಜನ ಯಾವ ರೀತಿ ಆಲ್ರೆಡಿ ಸಂಭ್ರಮಾಚರಣೆಯನ್ನ ಶುರು ಮಾಡಿದ್ದಾರೆ ಅನ್ನೋದೊಂದು ವೀಕ್ಷಣೆ ನಿಮ್ಮ ಮುಂದೆ. ಇಲ್ಲಿ ಲಾಟ್ ಲಾಟು ಇದು ಬಾಳೆ ಕಂಬಗಳನ್ನ ತಂದಿಟ್ಟಿದ್ದಾರೆ. ಇಲ್ಲಿ ರೆಡಿಯಾಗಿದೆ. ಬೇಲದ ಹಣ್ಣು ಸಿಗ್ತಿದೆ. ಅಜ್ಜಿ ತಲೆ ಮೇಲೆ ಕೈ ಎತ್ಕೊಂಡಿದೆ, ಯಾರು ಬರ್ತಿಲ್ವಲ್ಲ ಹೂವು ತಗೊಳಕ್ಕೆ ಅಂತ. ಆಗ್ತಿದ್ಯಾ ವ್ಯಾಪಾರ ಬೆಳಗಿಂದ? ಹೆಂಗೆ ರೇಟ್ ಇದು? ಮಾರು ಇದು ಇದು ಹಾಂ, ಚೆನ್ನಾಗಾಗ್ಲಿ ವ್ಯಾಪಾರ ನಿಂಗೆ. ನೋಡಿ ಎಷ್ಟು ಚೆನ್ನಾಗಿದೆ ಹೂವು, ವೈಟು ಸಖತ್ತಾಗಿದೆ ನೋಡಲಿಕ್ಕೆ. ನೋಡಿ ಮೀರಾ ಮಿಠಾಯಿ ಗರ್ ಅಂತೆ. ಅಲ್ಲಿಂದ ಮುಂದಕ್ಕೆ ಹಿಂಗೆ ಬರ್ತೀನಿ. ಇಲ್ಲಿ ನೋಡ್ರಿ ಗಣೇಶ, ಆಹಾ ಕಲರ್ ಕಲರ್ ಫುಲ್ ಗಣೇಶ ಗುರು. ನೋಡಿ ಇಲ್ಲಿ ಗಣೇಶನ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ. ಶಿವಲಿಂಗದ ಮೇಲೆ ಗಣೇಶ ಮಲಗಿರೋ ಥರ ಡಿಸೈನ್ ಡಿಸೈನ್ ಗಣೇಶ. ಇಲ್ಲಿ ಗೌರಿನೂ ರೆಡಿ ಆಗ್ಬಿಟ್ಟವ್ರೆ ಆಗ್ಲೇ. ಏನ್ ಪ್ರತಿ ವರ್ಷ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು, ಈ ವರ್ಷ ನಂಗೆ ನಡೀತಿದ್ಯಾ? ಇನ್ನು ಈಗ ಶುರು ಆಗ್ತಿದೆ. ಎಷ್ಟೊತ್ತು ಗಣೇಶ ಪೇಟ ಹಾಕೊಂಡಿರೋಂಥ ಗಣೇಶ ಇದ್ದಾರೆ. ಈ ಕಡೆ ಬಂದ್ರೆ ಕಲರ್ ಕಲರ್ ಗಣೇಶ ಇದ್ದಾರೆ. ಮಣ್ಣಿನ ಮತ್ತೆ ಇದು ಕಲರ್ ಯಾವ್ದು ಇಲ್ಲ ಅಲ್ವಾ?
ಮಣ್ಣಿಂದ ಅದೆಲ್ಲ ಕಲ್ಲರ್ದೆಲ್ಲ ಈ ಕಡೆ ಇದೆ ನೋಡಿ.
ಕಲರ್ ಅಂದ್ರೆ ಇದು ಪ್ರಕೃತಿಗೆ ಮತ್ತೆ ನೀರಲ್ಲಿ ಹಾಕಿದ್ರೆ ಅದೇ ಆ ತರ ಪ್ರಾಬ್ಲಮ್ ಆಗುತ್ತಾ?
ವಾಟರ್ ಪೇಂಟು,
1 or 2 ಅವರಲ್ಲಿ ಡಿಸಾಲ್ವ್ ಆಗುತ್ತೆ, ಹಾರ್ಮ್ ಆಗಲ್ಲ ಯಾವುದು.
ಹಾ,
ನೀರಿನ ಕಲರ್.
ಆರಾಮಾಗಿ ನೀರಲ್ಲಿ ಕರಗಿಸಿ ಗಿಡಗಳಿಗೆ ಹಾಕೋಬಹುದು ನೀವು.
ಗಿಡಗಳಿಗೆ ಹಾಕ್ಬೋದು. ನಿಮ್ಮ ಹೆಸರು?
ಲಲಿತಾ.
ಎಲ್ಲಿದೆ ನಿಮ್ಮ ಸ್ಟೋರು? ಅಡ್ರೆಸ್ ಹೇಳಿ, ಜನ ಬರ್ತಾರೆ.
Gandhi Bazaar, Gandhi Bazaar Trends opposite, Trends opposite landmark.
Gandhi Bazaar. ಹಾ ಹಾ ನೋಡಿ, ರೋಟಿಗರ್ ರಸ್ತೆಯಿಂದ ಮುಂದಕ್ಕೆ ಬಂದ್ರೆ ಟ್ರೆಂಡ್ ಸ್ಟಾಪ್ ಬಸ್ ಬಟ್ಟೆಗಳ ಶಾಪ್ ಇದೆ. ಅದ್ರ ಮುಂದ್ಗಡೆನೆ ಹಾಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ actually.
Every year ಸಿಗುತ್ತೆ ಅಂತ ಹೇಳಿ.
ಅಕ್ಕ ಹಾ, ಪ್ರತಿ ವರ್ಷ, ಈ ವರ್ಷನೂ ಸಿಗುತ್ತೆ, ಪ್ರತಿ ವರ್ಷನೂ ಸಿಗುತ್ತೆ.
ಎವ್ರಿ ಇಯರ್
ಬನ್ನಿ.
ಡೀಸೆಂಟ್ ಆಗಿರ್ಬೇಕು ಅನ್ಕೊಂತಾರೆ ಅವರು.
ಹಾ,
ಅಲಂಕಾರ ಪ್ರಿಯರು, ಸೇತುಗಳೆಲ್ಲ ಇರ್ತಾರಲ್ವಾ, ಅವರೆಲ್ಲ ಅದೇ ಇಷ್ಟಪಡೋದು.
ಜಾಸ್ತಿ ನಿಮ್ಗೆ ಈ ಥರದ್ ಸೇಲ್ ಆಗುತ್ತಾ, ಈ ಥರದ್ ಸೇಲ್ ಆಗುತ್ತಾ? ಮಣ್ಣಿಂದು ಈಕ್ವಲ್ ಆಗಿ ಸೇಲ್ ಆಗುತ್ತೆ.
ಈಕ್ವಲ್ ಆಗೇ ಸೇಲ್ ಆಗುತ್ತೆ, ಜಾಸ್ತಿ ಅದು ಜಾಸ್ತಿ ಇದು ಅಂತ.
ಆದ್ರೆ ನೀವು ಎಷ್ಟು ದಿನಕ್ಕೆ ಮುಂಚೆ ಶುರು ಮಾಡ್ತೀರಾ ಇದನ್ನೆಲ್ಲ?
ಅಂದ್ರೆ ಪ್ರಿಪರೇಷನಾ
ಹಾ, ಪ್ರಿಪ್ರೇಷನ್ ಅಲ್ಲಿ ಇಲ್ಲಿ ಮಾರ್ಲಿಕ್ಕೆ ಶುರು ಮಾಡೋದು 10 days.
ಅರೌಂಡ್ ಒಂದು 10 days, 15 days before.
ಅಂದ್ರೆ ನೀವು ಮುಂಚೆನೆ ಒಂದು ತಿಂಗಳು ಮುಂಚೆ ಬುಕ್ ಮಾಡೋದು.
ರೆಡಿ ಮಾಡ್ಕೊಳಕ್ 6 ತಿಂಗಳು ಬೇಕು ಸ್ವಾಮಿಗಳೇ, ಜೋಡ್ಸ್ಕೊಳಕ್ 10 ದಿನ ಬೇಕು.
ಹಾ,
ಎಲ್ಲ 6 ತಿಂಗಳಿಂದಾನೆ ಏನೇನು ಬೇಕೆಲ್ಲ ಬೋರ್ಡ್ ಹಾಕೊಂಡು.
ನೀವು ತುಂಬಾ ದೊಡ್ಡ ಸೈಜ್ ಮಾಡ್ತೀರಾ, ಇಷ್ಟು ಸೈಜ್ ಒಳಗೆ ಮಾತ್ರ ಮಾಡ್ತೀರಾ?
ಇಲ್ಲ, ಇಷ್ಟಿಷ್ಟೇನೆ ಮಾಡೋದು. ದೊಡ್ಡ ಸೈಜ್ ಬೇರೆ
ಇಷ್ಟೊಳಗೆ
ಮ್ಯಾಕ್ಸಿಮಮ್ 3 ಅಡಿ 3 ಅಡಿ 3 ಅಡಿ ಮ್ಯಾಕ್ಸ್.
ಗೋಡೌನ್ ಇದೆ.
3 ಅಡಿ ಮ್ಯಾಕ್ಸಿಮಮ್. ನಿಮ್ ಜಾಸ್ತಿ ಸೇಲ್ ಆಗೋದು ಅದು 3 ಅಡಿನ ಈ ಥರ ಚಿಕ್ಕ ಚಿಕ್ಕ ಗಣೇಶನ?
ಚಿಕ್ಕದೆ ಮನೇಲಿ ಕುಣಿಸುವಂತ ಗಣಪತಿ,
ಚಿಕ್ಕದೇ ಮನೇಲಿ ಕೂರ್ಸೋದಕ್ಕೆ.
ಆಗ ಹಾಂ, ನೀವು ಈ ವರ್ಷ ಗಣಪತಿನ ಕೂಡಿಸ್ತೀರಾ ಅಥವಾ ಇದ್ರೊಳಗೆ ಬ್ಯುಸಿ ಆಗ್ಬಿಡ್ತೀರಾ?
ಪ್ರತಿ ಮನೆಯಲ್ಲೂ ಕುಣಿಸ್ತಾರಲ್ಲ ಅದೇ ಸೈಜ್. ಬಿಸಿ ಒಂದು 15 ದಿನ ಆದ್ಮೇಲೆ ನಾವು ಮನೇಲಿ ಮಾಡ್ತೀವಿ.
ಇಲ್ಲ ನಮಗೆ
ಮಾಡಿ. ಆಕ್ಚುಲಿ ನಿಮ್ಗೆಲ್ಲ ಅದೃಷ್ಟವಂತರು, ಯಾಕೆಂದ್ರೆ ಗಣೇಶನನ್ನೇ ಕೊಡೋವಂತ ಒಂದು ಭಾಗ್ಯ ಸಿಕ್ಕಿದೆ. ಇದೇ ನಿಮ್ದು ಪೂಜೆ. ಕಾಯಕವೇ ಕೈಲಾಸ ಅಂತ ಬಸವಣ್ಣ ಹೇಳಿದ್ರಲ್ಲ, ಹಂಗೆ ನೀವು ಗಣೇಶನನ್ನ ನಾವು ಪೂಜೆ ಮಾಡ್ಬೇಕು ಅಂದ್ರೆ ನೀವು ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ರೇನೆ ನಮ್ಮ ಕೈಲಿ ಮಾಡ್ಲಿಕ್ಕಾಗೋದು. ಅದೃಷ್ಟ ನಿಮ್ದು.
ದೇವರು ನಮಗೂ ಒಂದು ಕೆಲಸ ಕೊಟ್ಟವನೆ, ಮಾಡೋದಕ್ಕೆ ಮಾಡ್ತಾ ಇದ್ದೀವಿ.
ಮಾಡಿ.
ಅದೇ ಒಂದು ಫೇಮಸ್ ಲೈನ್ ಇದೆಯಲ್ಲ, ಹಬ್ಬದ ದಿನ ಬಡವರು ಉಪವಾಸ ಇರಬಾರ್ದಂತ ಸ್ವತಃ ದೇವರೇ ಮಾರಾಟ ಆಗ್ತಾನೆ ಅಂತ, ಆ ಥರ.
ಎಂತ ಡೈಲಾಗ್ ಕೊಡ್ತಾವ
ಏ ಅದು ಫೇಮಸ್ ಆಗಿರೋ ನಿಮಗೂ ಗೊತ್ತಿರುತ್ತೆ.
ಅಲ್ಲ, ಚೆನ್ನಾಗಿದೆ ಎಂದೆ. ನೋಡಿ ಇಲ್ಲಿ ಕೃಷ್ಣನ ಬಣ್ಣದಲ್ಲಿ ಇರುವಂತಹ ಗಣೇಶ, ಪಚ್ಚ ಕಲರ್ ಇದೆ. ಮತ್ತೆ ಗಣೇಶನ್ಗೂ ತುಂಬಾ ಇಷ್ಟವಾಗಿರುವಂತ ಕಲರ್ ಕೆಂಪು, ಎಲ್ಲ ಮಿಕ್ಸ್ ಇದೆ. ತುಂಬಾ ಚೆನ್ನಾಗಿದೆ ಆಕ್ಚುಲಿ ಗಣೇಶ.
ಕುಣಿಸೋದು ಅಷ್ಟೇನೆ, ಹತ್ತಾರು ಜನ ಮನೆಗಳು ಬಂದು ಆ ಮನೆಯಲ್ಲೆಲ್ಲ ನೋಡಿಕೊಂಡು ಖುಷಿ ಪಡುವಂಥ ಒಂದು ಗಣಪತಿಗಳನ್ನ ನಾವು ತಯಾರು ಮಾಡಿ, ಖುದ್ದ ಕೈಯಿಂದನೇ ತಯಾರು ಮಾಡಿ ನಾವು ಎತ್ಕೊಂಡ್ಬಂದು ಮಾರಾಟಕ್ಕೆ ಇಡ್ತೀವಿ.
ವಾವ್. ನಿಮ್ ನಂಬರ್ ಹೇಳಿ, ಯಾರಾದ್ರೂ ಅಕಸ್ಮಾತ್ ಆನ್ಲೈನಲ್ಲಿ ಬುಕ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ತೀನಿ, ಬಂದು ತೊಗೊಂಡೋಗ್ತೀನಿ ಅಂದ್ರೆ ಮುಂಚೆನೆ ಬುಕ್ ಮಾಡಿ ಇಟ್ಟರೆ ಇಟ್ಟಿರ್ತೀರಲ್ವ ಅವ್ರಿಗೆ?
ಹೌದೌದೌದು, ತುಂಬ ಜನ ಎಲ್ಲ ಬುಕ್ ಮಾಡೇ ಇಟ್ಟಿದ್ದಾರೆ. ಎಲ್ಲ ನಾಳೆಯಿಂದ ನಾಡಿನಿಂದ ತೊಗೊಂಡೋಗ್ತಾರೆ.
ಹಾಂ, ನಂಬರ್ ಹೇಳಿ.
99 166 53 684.
ಹಾಂ, 99 166 53 684. ನೋಡಿ.
ನನ್ನ ಹೆಸರು ಜಗದೀಶ್ ಅಂತ ಹೇಳ್ಬಿಟ್ಟು, ಗಾಂಧಿ ಬಜಾರ್ ರೋಟಿಗೆ ಪಕ್ಕನೇ ನಮ್ಮ ಅಂಗಡಿ, ಮೇನ್ ರೋಡಲ್ಲೇ ಸಿಗುತ್ತೆ.
ಹಾಂ,
ಇಲ್ಲೇ ಇಟ್ಟಿರ್ತೀವಿ ರೋಡ್ ಸೈಡಲ್ಲೇ. ಸುಮಾರು 25 ವರ್ಷದಿಂದ ಇದೇ ಕೆಲಸ ನಮ್ಮದು. ಇಲ್ಲೇ ಒಳ್ಳೊಳ್ಳೆ ಗಣಪತಿ ಬರುತ್ತದೆ, ಸಿಗ್ತದೆ. ಬನ್ನಿ ಒಂದ್ಸಲಿ ನೋಡಿ, ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ.
Actually Gandhi ಕೊಡ್ತೀವಿ ನಾವು ಬೇಕು ಅಂದ್ರೆ.
thank you. ಹೌದಾ? ಯಾವ ಥರ ಕಸ್ಟಮೈಸ್ ಮಾಡ್ತೀರಾ?
ಕೆಲವ್ರಿಗಿರುತ್ತೆ ಬೊಟ್ಟು ಇದೇ ತರ ಬೇಕು, ಅಥವಾ ಶಲ್ಯ ಪಂಚ ಇದೇ ಕಲರಲ್ಲಿ ಬೇಕು, ಹಳದಿ ಕಲರ್ ಗಣಪತಿ ಬೇಕು, ರಕ್ತವರ್ಣ ಗಣಪತಿ ಬೇಕು, ಎಲ್ಲರಿಗೂ ಪರ್ಟಿಕ್ಯುಲೈಸೇಷನ್ ಇರುತ್ತಲ್ವಾ. ಸೊ ಯಾರಾದ್ರು
ಆ ಥರ ಎಷ್ಟು ದಿನಕ್ಕೆ ಮುಂಚೆ ಹೇಳಿದ್ರೆ ಮಾಡ್ಕೊಡ್ತೀರಾ?
1 or 2 days ಅವ್ರು ಬಂದಂಗೆ, ಆದರೆ 3 ಡೇಸ್ ಅಂತೂ ಮಸ್ಟ್ ಅಂಡ್ should ಹೇಳಬೇಕು, 3 ಡೇಸ್ ಬಿಫೋರ್.
ಬೇಕು. ಈ ಗಣೇಶ್ ಎಷ್ಟು ಚೆನ್ನಾಗಿದೆ,
ಎಲ್ಲ ಹ್ಯಾಂಡ್ ಮೇಡ್, ಎಲ್ಲ ಹ್ಯಾಂಡ್ ಮೇಡ್, ಎಲ್ಲ ಪ್ರತಿಯೊಂದು ಸ್ಟೋನಲ್ಲೇ ಮಾಡಿರೋದು.
ಹ್ಯಾಂಡ್ ಮೇಡ ಫುಲ್ಲು. ಓ,
15 ದಿನ ಕೆಲಸ ಹಿಡ್ದಿದೆ ಇದಕ್ಕೆ.
ಈ ಮೇಲ್ಗಡೆ ಡಿಸೈನ್ ಮಾಡಲಿಕ್ಕೆ
ಹೌದೌದು, ಎಲ್ಲ ಇದೆಲ್ಲ ಅಂಟಿಸಿರೋದು ಇದೆಲ್ಲ
ತುಂಬ ಚೆನ್ನಾಗಿದೆ ನೋಡಿ. ಲಾಡು ಗಣೇಶನ ಕೈಯಲ್ಲಿ,
ಮುತ್ತಿನ ಲಾಡು.
ಕಣ್ಣು ಎಷ್ಟು ಚೆನ್ನಾಗಿ ಬರ್ದಿದ್ದೀರಾ, ತುಂಬ ಚೆನ್ನಾಗಿದೆ. ತಗೊಂಡೋಗ್ತಾರೆ ಗಣೇಶನ್ನ ಬುಕ್ ಮಾಡಿಕೊಂಡು. ನಾವು ಗಣಪತಿ ಹಬ್ಬ ಇಷ್ಟು ಜೋರಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಏಕೈಕ ವ್ಯಕ್ತಿ ಕಾರಣ ಯಾರು ಅಂದ್ರೆ ನಮ್ಮ ತಿಲಕರು. ತಿಲಕರಿಗೆ ನಾವು ಪ್ರತಿ ದಿನ ಪ್ರತಿ ಕ್ಷಣ ಗಣಪತಿಯ ಹಬ್ಬದ ಮುಖಾಂತರ ಅವ್ರಿಗೆ ಧನ್ಯವಾದವನ್ನು ತಿಳಿಸ್ಬೇಕು. ಸ್ವಾತಂತ್ರ್ಯವನ್ನ ತರಕ್ಕೋಸ್ಕರ ನಮ್ಮ ಆಧ್ಯಾತ್ಮಿಕತೆಯನ್ನ ಬಳಸ್ಕೊಂಡು ಮನೆ ಮನೆಗಳಲ್ಲಿ ಒಳಗಡೆ ಮಾಡ್ತಿದ್ದಂತಹ ಈ ಆರಾಧನೆಯನ್ನ ಹೊರಗಡೆಯೂ ಕೂಡಿಸಿ ಅದ್ರ ಮುಖಾಂತರ ಸ್ವಾತಂತ್ರ್ಯದ ಕಿಚ್ಚನ್ನ ತಂದಂತಹ ಮಹಾಪುರುಷ ಯಾರು ಅಂದ್ರೆ ನಮ್ಮ ತಿಲಕರು. ತಿಲಕರೇನಾದ್ರು ಇಲ್ಲ ಅಂದಿದ್ರೆ ಇವತ್ತಿಷ್ಟು ಗಣೇಶ ವಿಜೃಂಭಣೆಯಿಂದ ಬೃಹದಾಕಾರವಾಗಿ ದೊಡ್ಡದಾಗಿ ನಡೆಯೋಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಅವರ ಒಂದು ಮೈಂಡ್ ಸೆಟ್ ಇದೆಯಲ್ಲ, ಆಧ್ಯಾತ್ಮಿಕದ ಜೊತೆಗೆ ಒಂದು ಸ್ವಾತಂತ್ರ್ಯದ ಚಳುವಳಿ, ಆ ಒಂದು ಚಳುವಳಿಯೇ ಇವತ್ತು ಇಷ್ಟು ವಿಭಿನ್ನತೆಯಲ್ಲಿ ಗಣಪತಿಯನ್ನ ಆರಾಧನೆ ಮಾಡಲಿಕ್ಕೆ ಒಂದು ಕಾರಣ ಆಯಿತು. ಅಲ್ಲಿಂದ ಮುಂದಕ್ಕೆ ನಾನೇಗಿದ್ದೀನಿ ಗಾಂಧಿ ಬಜಾರ್ನ ಅಬಲಾಶ್ರಮ. ಈ ಅಬಲಾಶ್ರಮಕ್ಕೆ ಅದರದೇ ಆದಂಥ ಇತಿಹಾಸ ಇದೆ. ಅಲ್ಲಿ ಕಾಣಿಸಿರುವಂಥವ್ರು ಅಯ್ಯಂಗಾರ್ ವೆಂಕಟರಾವ್ ರಾವ್ ಅಂತ, ಮತ್ತೆ ಅವ್ರ ಪಕ್ಕದಲ್ಲಿರುವಂಥವ್ರು ಶ್ರೀಮತಿ ಕೃಷ್ಣಮ್ಮ ಅಂತ. 1905ರಲ್ಲಿ ಆರಂಭವಾದಂತಹ ಅಬಲಾಶ್ರಮ. ಇದರ ಇತಿಹಾಸ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ತುಂಬ ಚೆನ್ನಾಗಿದೆ. ಈ ರೋಡಿಂದ ಹೀಗೆ ಮುಂದಕ್ಕೆ ಬಂದರೆ ನೀವು ಗಾಂಧಿ ಬಜಾರ್ನ ಪ್ರಮುಖವಾದಂತಹ ವ್ಯಾಪಾರದ ರಸ್ತೆಗೆ ಬರ್ತೀರಾ, ಅದು ಗ್ರಂಥಿಕೆ ಸಾಮಗ್ರಿ. ಬನ್ನಿ, ಇಲ್ಲೂ ಯಾವ ರೀತಿ ಬ್ಯುಸಿ ಇದೆ ನೋಡೋಣ. ಇಲ್ಲಿ ನೋಡ್ಗುರು, ಅಲ್ಲೊಂದ್ ಕಡೆ ಗಣೇಶನ್ ತಗೊಳಕ್ಕೆ ಜನ ಮುಗಿ ಬೀಳ್ತಿದ್ರೆ, ಇಲ್ಲಿ ಸೀರೆಗೆ ಮುಗಿ ಬಿದ್ದಿದ್ದಾರೆ ಹೆಣ್ಮಕ್ಳು. ಎಷ್ಟಂದಾಗ ಸೀರೆ? ಒಂದ ಎರಡಾ? ವಾ, ಇಲ್ಲಿ ನೋಡಪ್ಪ, ಒಂದಕ್ಕೆ 120 ಅಂತ ಅಕ್ಕ ಬಾಚ್ಕೊಂಡು ಹೋಗ್ತಾವ್ರ ಅಲ್ಲಿ. ಅವ್ರು ನೋಡಿದ್ರೆ ಪ್ಯಾಂಟು ಶರ್ಟ್ ಹಾಕೊಂಡವ್ರೆ, ಸೀರೆ ನೋಡಿದ್ರೆ ಹಂಗೆ ಎತ್ಕೊಂಡು ಹೋಗ್ತಾರೆ. ಅಲ್ಲಿ ನೋಡಿ ಅಣ್ಣ ಸೀರೆ ಇಟ್ಕೊಂಡವ್ರೆ, ಒಂದಲ್ಲ ಎರಡಲ್ಲ, ಹೆಂಡ್ತಿ ಮುಂದೆ ಇರಬೇಕು. ಅಕ್ಕ ಆಯ್ಕೆ ಮಾಡ್ಕೊಂಡು ಆಯ್ಕೆ ಮಾಡ್ಕೊಂಡು ಅಣ್ಣನ್ ಕೊಟ್ಟವ್ರೆ, ಇಟ್ಕೊಳಕ್ಕಾಗ್ದೆ ಪಾಪ. ನೋಡಿ, ಒಂದು ಹಬ್ಬ ಅಂತ ಬಂದ್ರೆ ಕೇವಲ ದೇವಸ್ಥಾನ ಅಷ್ಟೇ ಅಲ್ಲ, ಅದರ ಹೊರಾಂಗಣದಲ್ಲಿ ಎಷ್ಟು ಜನಗಳಿಗೆ ಉಪಕಾರಿಯಾಗಿದೆ. ಹಬ್ಬ ಬಂದ್ರೆ ಹೊಸ ಬಟ್ಟೆ ತಗೊಂಡವರಿದ್ದಾರೆ, ಬಟ್ಟೆ ಅಂಗಡಿಯಲ್ಲಿ ಬ್ಯುಸಿ ನೋಡ್ರಿ ಜನ ಹೆಂಗಿದ್ದಾರೆ, ಬಟ್ಟೆ ಅಂಗಡಿಯಲ್ಲಿ ಬ್ಯುಸಿ, ಬೀದಿಲಿ ಹೂ ಮಾರೋರು ಬ್ಯುಸಿ, ಅಲ್ಲಿ ನೋಡಿ ಹೂ ಮಾರೋರು ಬ್ಯುಸಿ, ಪಾರ್ಕಿಂಗ್ ಲಾಟಲ್ಲಿ ಬದುಕುವಂತಹ ಈ ಪಾರ್ಕಿಂಗ್ ನಿಲ್ಲಿಸಿ ಅದನ್ನ ಸಂರಕ್ಷಣೆ ಮಾಡಿ ಗಾಡಿಗಳನ್ನ ಪೇ ಮಾಡಿಸ್ಕೊಳ್ಳುವಂಥ ಜೀವಗಳು ಬದುಕುತ್ತೆ. ಅದ್ರ ಜೊತೆಗೆ ಎಷ್ಟೋ ಜೀವಗಳು ನೋಡಿ ಇಲ್ಲಿ ಪ್ಲಾಸ್ಟಿಕ್ ಅವರಂತೆ. ಒಂದು ಹಬ್ಬ ಬಂದ್ರೆ ಎಷ್ಟು ರೀತಿಯ ಜನಗಳು ಬದುಕ್ತಾರೆ. ಆದ್ರೆ ಕೆಲವೊಂದಷ್ಟು ಜನ ಬೊಬ್ಬೆ ಹೊಡಿತಾರೆ, ದೇವ್ರಿಗೆ ಅಭಿಷೇಕ ಮಾಡ್ತೀರಾ ಹಾಲ್ ವೇಸ್ಟ್ ಆಯ್ತು, ಪೂಜೆ ಮಾಡ್ತೀರಾ ವ್ಯರ್ಥ, ಮೂಢನಂಬಿಕೆ, ಏನನ್ನ ವಿಚಿತ್ರ ವಿಚಿತ್ರವಾಗೆಲ್ಲ ಮಾತಾಡ್ತಾರೆ. ಆದ್ರೆ ಒಂದು ದೇವರು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಸಾವಿರಾರು ಜನ ಬದುಕೋದು ಏಕೈಕ ಹಿಂದೂ ಧರ್ಮದಲ್ಲಿ ಮಾತ್ರ. ಅದು ಗ್ರಂಥಿಗೆ ಅಂಗಡಿ ಇಲ್ಲಿಂದ ಆರಂಭ ಫುಲ್ಲು. ಗೌರಿ ಹಬ್ಬಕ್ಕೆ ಮರದ ಬಾಗಿನ ತಗೊಂತಿದ್ದಾರೆ. ಈ ಕಡೆ ಎಲ್ಲ ರೆಡಿ ಇದೆ. ಸಿಕ್ಕಾಪಟ್ಟೆ ಹಣ್ಣುಗಳು ತಗೊಂತಿದ್ದಾರೆ. ಮಾವಿನ ಸೊಪ್ಪು ಮಾರ್ಕೊಂಡು ನೋಡಿ ಅವ್ರದ್ದೊಂದು ಜೀವನ ನಡೀತು. ಎಷ್ಟು ಜನ, 249 ರೂಪಾಯಿ ಒಂದು ಕುರ್ತಾ, 399 ರೂಪಾಯಿ ಕುರ್ತಾ ಸೆಟ್ಟು. ನೋಡಿ ಮಾವಿನ ಸೊಪ್ಪು ಎಷ್ಟಕ್ಕ ಕಟ್ಟು? 20 ರೂಪಾಯಿ ಒಂದು ಕಟ್ಟು. ಹಬ್ಬದ ದಿನ ಬಂದ್ರೆ 20 ರೂಪಾಯಿ ಕಟ್ಟು, ಹಬ್ಬ ಇಲ್ದಿದ್ರೆ 10 ರೂಪಾಯಿ ಕಟ್ಟು. ಅಕ್ಕನ ಜೀವನ ಒಂದು ಹಬ್ಬದಿಂದ ನಡೆಯುತ್ತೆ. ಮಾರಕ್ಕ 40 ರೂಪಾಯಿ ಮಾರು, ಯೋಚನೆ ಮಾಡಬೇಡ, ತಗೊಂತಾರ ಜನ. ನೋಡಿ ಹಣ್ಣು ನೋಡಿ, ಹಿಂಗ್ ಜನ ಫುಲ್ಲು ರಶ್ ಇದ್ದಾರೆ. ಆಕ್ಚುಲಿ ಇವತ್ತು ಆರಂಭ ಮಾಡಿದ್ದಾರೆ ಸ್ವಲ್ಪ ಜನ. ಇನ್ನ ಇವತ್ತು ರಾತ್ರಿ ಮತ್ತೆ ನಾಳೆ ಬೆಳಗ್ಗೆ ಸಿಕ್ಕಾಪಟ್ಟೆ ಜನ ಜಾಸ್ತಿ ಆಗ್ತಾರೆ. ಯಾಕಂದ್ರೆ ನಾಡಿದ್ದು ಗೌರಿ ಹಬ್ಬ ಇದೆ. ಗೌರಿ ಗಣೇಶ ಇರೋದ್ರಿಂದ ಅದಕ್ಕೆ ಮುಂಚೆನೆ ಎಲ್ಲವನ್ನು ಪ್ರಿಪ್ರೇಷನ್ ಮಾಡಿಕೊಂಡು ಪೂಜೆ ಆರಂಭ ಮಾಡೋದ್ರಿಂದ ಇವತ್ತು ರಾತ್ರಿ ನಾಳೆಗೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ತೆಂಗಿನಕಾಯಿ ರೇಟ್ ನೀವು ಕೇಳಿದ್ರೆ ಆಶ್ಚರ್ಯ ಆಗುತ್ತೆ, ಕೇಳೋಣ. ಆಗ ಎಷ್ಟಾಗ ಕಾಯಿ ಒಂದು?
40, 50, 60.
ಇದು ನೋಡಿ, ಇದು 70, ಇದು 60, ಇದು 50, ಅದು 40.
70.
ನೋಡಿ, ಪ್ರತಿ ವರ್ಷ ನಮ್ಮ ಬೆಂಗಳೂರು ಗಣೇಶೋತ್ಸವದವರು ಪ್ರತಿ ವರ್ಷನೂ ಒಂದೊಂದು ತರಾವರಿಯಲ್ಲಿ ಗಣೇಶೋತ್ಸವನ ಮಾಡ್ತಾರೆ. ಈ ವರ್ಷದ ಗಣೇಶೋತ್ಸವದಲ್ಲಿ ಯಾರ್ಯಾರು ಭಾಗಿಯಾಗ್ತಾರೆ ಅನ್ನೋದು ಈ ಚಿತ್ರಗಳಲ್ಲಿದೆ. ಪ್ರತಿ ವರ್ಷ ಬಂದವರು ಇದ್ದಾರೆ, ಇದರೊಳಗೆ ಹೊಸ ಹೊಸ ಕಲೆಗಾರರು ಇದ್ದಾರೆ. ಈ ವರ್ಷ ನ್ಯಾಷನಲ್ ಕಾಲೇಜಲ್ಲಿ ಮಾಡ್ತಿದ್ರು. ಈ ವರ್ಷ ಅದಾದ ಕರೋನಾ ಆದ ನಂತರದಲ್ಲಿ ನಮ್ಮ ಶಂಕರ ಮಠದಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಈ ವರ್ಷನೂ ಅಲ್ಲೇ ಇದೆಯಾ? ಇಲ್ಲ, ಈ ವರ್ಷ APS national college ಮೈದಾನದಲ್ಲೇ ಹಾಕಿದ್ದಾರೆ ಈ ವರ್ಷ. ಹೋದ ವರ್ಷ ನಾನು ಈ ಗಣೇಶೋತ್ಸವಕ್ಕೆ ಹೋಗಿದ್ದೆ, ನಮ್ಮ ಶಂಕರ ಮಠದಲ್ಲೇ ಸೆಟ್ಟನ್ನು ಹಾಕಿ ಮಾಡಿದ್ರು. ಈ ವರ್ಷ ನ್ಯಾಷನಲ್ ಕಾಲೇಜಲ್ಲಿ ಮಾಡ್ತಾ ಇದ್ದಾರೆ. ನೋಡಿ ಬಳೆ ಹಿಂಗಕ್ಕ, ಬಳೆ ರೇಟು ಹೆಂಗ್? ಬಳೆ
40 ಇದೆ, 50 ಇದೆ.
ವ್ಯಾಪಾರ ಆಗ್ತಿದ್ಯಾ? ತಗೊಂತಾರ ಜನ?
ರೇಟು ಅಂದ್ರೆ ಓಡೋಗ್ತಾರೆ, ತಗೊಳ್ಳೋರು ನಿಂತ್ಕೊಂಡು ತಗೊಂತಾರೆ.
ಅಲ್ಲ, ಹೋದ ವರ್ಷಕ್ಕಿಂತ ಈ ವರ್ಷ ಪರವಾಗಿಲ್ವಾ ಅಥವಾ ಈ ವರ್ಷ ಡಲ್ ಅನಿಸ್ತಿದ್ಯಾ ನಿಮಗೆ?
ಈ ವರ್ಷ ಡಲ್, ಹೋದ ವರ್ಷ ಚೆನ್ನಾಗಿ.
ನೋಡಿ, ಈ ವರ್ಷ ಈ ಅಕ್ಕಂಗೆ ನಿಂಗೆ ಚೆನ್ನಾಗಾಗ್ಲಿ ಈ ವರ್ಷ.
ಆಯ್ತು. ಮಾಮ ಡಿಸ್ಟರ್ಬ್ ಐತಿಲ್ಲಿ ಅಲ್ಲಾಡೋದು.
ಮತ್ತೆ ಒಂದು ರೌಂಡ್ ಹಾಕೊಂಡು ಅದೇ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಮತ್ತೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಜಾಗಕ್ಕೆ ಬಂದಿದ್ದೀನಿ. ಈ ವಿಡಿಯೋನ ಎಂಡ್ ಮಾಡ್ತೀನಿ. ನೀವು ಗೌರಿ ಗಣೇಶ ಹಬ್ಬವನ್ನ ಹೇಗೆ ಆಚರಣೆ ಮಾಡಿದ್ರಿ, ನೀವು ಎಲ್ಲೆಲ್ಲಿ ಯಾವ್ಯಾವ ಬ್ಯುಸಿಯನ್ನು ನೋಡಿದ್ರಿ, ಅಂದರೆ ಆ ಸ್ಟ್ರೀಟ್ಗಳನ್ನು ನೋಡಿದ್ರಿ, ಅಥವಾ ನೀವು ಯಾವ ರೀತಿ ಗಣೇಶ ಉತ್ಸವಗಳನ್ನು ನೋಡಿದ್ರಿ, ನೋಡ್ತಿದ್ದೀರಾ, ಮತ್ತು ನೀವು ಯಾವ ರೀತಿ ಆಚರಣೆ ಮಾಡ್ತೀರಾ, ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಶೇರ್ ಮಾಡಿ. ನಾನು ನೋಡ್ತೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಸದ್ಬುದ್ಧಿ, ಸದ್ಜ್ಞಾನ, ಸುಖ, ಶಾಂತಿ, ಸಮೃದ್ಧಿ, ಐಶ್ವರ್ಯ, ಆನಂದ ಎಲ್ಲ ಸಿಕ್ಕಲಿ. ನಿಮ್ಮ ಮನೆಗಳಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಸದಾ ಆನಂದ ತುಂಬಿರಲಿ, ಮನೆಗಳಲ್ಲಿ ಮಹಾಲಕ್ಷ್ಮಿ ತುಂಬಿರಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ, ಮತ್ತೊಂದು ವಿಚಾರದೊಂದಿಗೆ ನಿಮ್ಮೊಂದಿಗೆ ಹಾಜರಾಗ್ತೀನಿ. ಧನ್ಯವಾದ. ಶ್ರೀ ಚರಣ ಸೇವಕ.